Yes Ramani, how are you?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ. Am I audible sir? ಕೇಳ್ತಾ ಇದೆಯಾ?
ಲೌಡ್ ಆಗಿ ಕೇಳಿಸ್ತಾ ಇದೆ.
Okay, thank you. Feedback ಹೇಳಲಿಕ್ಕಿತ್ತು sir. ಚಿಕ್ಕವನಿಗೆ ಈ ಸಲ ವಿಪರೀತ ಡ್ರೈ ಕಾಫ್ ಆಗೋಗ್ಬಿಟ್ಟು, ಅವನ ಕಫ ಪ್ರಕೃತಿ ಬಾಡಿ. ಆ ಸೊ ನೈಟ್ ಎಲ್ಲ ಒಂದ್ ನಾಲ್ಕೈದು ದಿನದಿಂದ ಕೆಮ್ಮು ಕೆಮ್ಮು ಕೆಮ್ಮು, ಸ್ಟಾಪೇ ಆಗ್ತಾ ಇರ್ಲಿಲ್ಲ. ಸೊ ಆಯ್ತು, ಆ, ಆ, ನಾಡಿ ಪರೀಕ್ಷೆ ಮತ್ತೆ ಟಂಗ್ ಡಯಾಗ್ನೋಸಿಸ್, ನಾಡಿ ಡಯಾಗ್ನೋಸಿಸ್, ಕಣ್ಣೆಲ್ಲ ನೋಡಿದ್ದಾಯ್ತು. ಸೊ ಸ್ಟಮಕ್ ಇಂಟೆಸ್ಟೈನಲ್ ಸ್ವಲ್ಪ ಹೀಟ್ ಇರೋಂಗಿದೆ, ಮತ್ತೆ ಕಿಡ್ನಿ ಸ್ವಲ್ಪ ಲೋ ಇತ್ತು, ಇನ್ನು ತುಂಬಾ ಕಮ್ಮಿ ಇತ್ತು, ಹೊಡ್ತಾ ಇರ್ತಿರ್ಲಿಲ್ಲ. ಸೊ ಎಂಪ್ಟಿ ಹೀಟ್ ಏನಾದ್ರು ಆಗಿರ್ಬೋದು, ನೋಡೋಣ ನಮ್ಗೆ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಡಯಾಗ್ನೋಸಿಸ್ ಮಾಡಿ ಮುಕ್ತಾ ಮೇಡಮಿಗೆ ಕೇಳ್ದೆ. ಅವರು ಸ್ವಲ್ಪ ಲಂಗ್ ಮಾತ್ರ ಟ್ಯಾಪ್ ಮಾಡ್ಬಿಡು, ಕಲರ್ ಥೆರಪಿ ಕೊಟ್ಟೆ, ಬಟ್ ಆದ್ರೂನು ಕೆಮ್ತಾನೆ ಇದ್ದ. ಮುಂದೆ ಹಿಂದೆ ಟ್ಯಾಪ್ ಮಾಡು ಲಕ್ಷ್ಮಿ, ಸರಿ ಹೋಗ್ಬೋದು ಅಂತ. ಅದು ಮಾಡ್ದಂಗೆ ರಿಕವರಿ ಇತ್ತು, ಬಟ್ ಮತ್ತೆ only five to six hours ಮತ್ತೆ ಮಧ್ಯಾಹ್ನ ಹಂಗೆ ಆಗ್ತಾ ಇತ್ತು. And I was continuing on and off ಆಗ್ತಾ ಇತ್ತು. ಸೊ then finally ಸರಿ ಪಾಯಿಂಟ್ ಹಾಕ್ಬಿಡೋಣ, ಯಾಕೆ ಸುಮ್ನೆ ಅಂತ ಹೇಳ್ಬಿಟ್ಟು ಅವನಿಗೆ ಕೆ ಸಿಕ್ಸ್ ಸೆಡೇಟ್ ಮಾಡಿದೆ. ಆಲ್ಮೋಸ್ಟ್ ಒಂದಿನ ಮುಗೀತಾ ಬಂತು ಸರ್, ನೈಟ್ ಇಂದ ಹಿಡಿದು ಇನ್ನ ಕೆಮ್ಮಿಲ್ಲ ಮಗು, ಚೆನ್ನಾಗಿದ್ದಾನೆ. ತುಂಬಾ ಖುಷಿ ಆಯ್ತು ನನಗೆ. ಆಯ್ತು ಸರಿ, ಮಾಡಿರೋ ಡಯಾಗ್ನೋಸಿಸ್ ನಾನೇ ಮಾಡಿದ್ನಲ್ಲ, ಕುತೂಹಲ ಆಯ್ತು. ಯಾಕೆಂದ್ರೆ ನಾಡಿ ಸ್ವರ ತಗೊಂಡ್ಬಿಟ್ಟು ಯೂಸೇ ಮಾಡಿರ್ಲಿಲ್ಲ. ಒಂದ್ಸಲ ನೋಡೋಣ, ಆ, ಕಲ್ತಿರೋ ವಿದ್ಯೆ ಏನಾದ್ರು ತಲೆಗೆ ಹತ್ತಿದ್ಯಾ ಇಲ್ವಾ ಅಂತ ಅಂತ ಮಾಡಿ ನೋಡ್ದೆ ಸರ್. ನನ್ಗೆ ಖುಷಿನಲ್ಲಿ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು. ಕರೆಕ್ಟ್ ಆಗಿ ಅದೇ ಪಾಯಿಂಟ್ ಬಂತು ಸರ್, ಲಾಸ್ಟ್ ಅಲ್ಲಿ ಕೆ ಸಿಕ್ಸ್ ಸೆಡೇಟ್ ಮಾಡಿ ಅಂತ ಬಂತು. ಎಸ್ ಎಫ್ ಐನು ಕೊಟ್ಟಿದ್ದೆ ಫಸ್ಟ್, ಬಟ್ ಅಷ್ಟು ಕೇಳಲಿಲ್ಲ. ಬಟ್ ಇದು ಪ್ರಾಬಬ್ಲಿ ಇನ್ನನ್ನ ಸ್ವಲ್ಪ ರೈಸ್ ಮಾಡ್ಬಿಟ್ಟು ಅವನಿಗೆ ಸರಿ ಮಾಡ್ಕೊಂಡಿದೆ ಅಂತ ಅನ್ಕೊಂಡಿದೀನಿ. ಬಟ್ ಅದ್ ನೋಡಿದ ತಕ್ಷಣ ನನಗೆ ಖುಷಿ ಆಯ್ತು, ಸರಿ ಏನೋ ಒಂದ್ ಸ್ವಲ್ಪ ಸ್ವಲ್ಪ ತಲೆಗೆ ಹೋಗ್ತಾ ಇದೆ ಅಂತ. ಇನ್ನೊಂದ್ ಎರಡನೇ ಎರಡನೇ ವಿಷಯ ಹೇಳಲಿಕ್ಕೆ ಇಷ್ಟಪಡೋದು, ಇಲ್ಲೊಬ್ರು ಕೇಳಿದ್ರು, ನನಗೆ ಮರವಿನ ಪ್ರಾಬ್ಲಮ್ ಇದೆ, ನಾನು ಈ ವಿದ್ಯೆ ಕಲಿಬೋದಾ, ನನ್ಗೆ ಓಕೆನಾ ಅಂತ ಒಬ್ರು ಕೇಳಿದ್ರು. ಆ ನಾನು ಹ್ಞೂ ಅಂತ ಅವ್ರಿಗೆ ಥಮ್ಸ್ ಅಪ್ ಕೊಟ್ಟೆ. ಬಟ್ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂತ. ನನಗೆ ತುಂಬಾ ಒಳ್ಳೆ ಮೆಮರಿ ಇತ್ತು. ಹೇಗೆ ಅಂತಂದ್ರೆ ಫೋಟೋಗ್ರಾಫಿಕ್ ಮೆಮರಿ ಇತ್ತು. ಬಟ್ ನನಗೆ ಬೇರೆ ಏನೋ ಒಂದು ಪ್ರಾಬ್ಲಮ್ ಡಿಸೀಸ್ ಬಂದಿದ್ದ ಕಾರಣದಿಂದ ನನ್ನ cognitive portion of the brain scar ಆಗ್ಬಿಟ್ಟಿದೆ ಹುಳ ತಿಂದು. So till now I am having that memory problem. So ಏನೇ ನಾನು ಡಾಕ್ಯು ನನ್ನ ಲೈಫ್ನ ನಾನು ಡಾಕ್ಯುಮೆಂಟ್ ಮಾಡಿ ಇಟ್ಕೋಬೇಕು ಪ್ರತಿಯೊಂದು ವಿಷಯ, ಇಲ್ಲಾಂದ್ರೆ ಮರ್ತೋಗುತ್ತೆ, ಜನಗಳ ಫೇಸ್ ಹೆಸರು ಎಲ್ಲ ಮರ್ತೋಗುತ್ತೆ. ಸೊ ಈ ಟಿ ಎಂ ಕೋರ್ಸ್ ಅಲ್ಲಿ ನಾನ್ ಗ್ರಾಜುಯೇಷನ್ ಸರ್ಟಿಫಿಕೇಟ್ ಬಂದಾಗ್ಲೂ ಎಲ್ಲರಿಗೂ ಅದನ್ನೇ ಹೇಳಿದ್ದು. ನಾನು ಝೀರೋ ಸ್ಟೇಟ್ ಮೆಡಿಟೇಷನ್ ಮಾಡಿದ್ರು ಟ್ರೀಟ್ಮೆಂಟ್ ವಿಷಯದಲ್ಲಿ ನಾನು ಝೀರೋ, ಯಾಕೆಂದ್ರೆ ನೆನಪಿರಲ್ಲ ಪಾಯಿಂಟ್ಸ್ ಅಂತ. ಬಟ್ I don't know, ಒಂದು ನೀವು ಆ ಪಾಯಿಂಟ್ ನ ತುಂಬಾ ಕಮ್ಮಿ ಮಾಡಿ ಕೊಟ್ಟಿದ್ದೀರಾ, ಜ್ಞಾಪಕ ಇಟ್ಕೊಳ್ಳೋಷ್ಟು ಹೆಚ್ಚಿಗೆ ಇಲ್ಲ, ಅದನ್ನ ತುಂಬಾನೇ ಕಂಡೆನ್ಸ್ ಮಾಡಿ ಕೊಟ್ಟಿದ್ದೀರಾ. ಸೊ ಕೂತ್ಕೊಂಡು ಓದ್ತಾ ಇದ್ರೆ ಮೇ ಬಿ ಜ್ಞಾಪಕ, ಬಟ್ ಅಟ್ಲೀಸ್ಟ್ ನನಗೆ ಬರ್ದಿಟ್ಕೊಂಡು ಓದ್ತಾ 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 ಅಷ್ಟು ಡಿಫಿಕಲ್ಟ್ ಅನ್ನಿಸ್ತಾ ಇಲ್ಲ. ನಾನು ಹೆಂಗೆ ಅದ್ ಕೆ ಸಿಕ್ಸ್ ಜ್ಞಾಪಕ ಬಂದು ನಾನು ಕೊಟ್ಟೆ, ಅದ್ ಫೈನಲಿ ನೀವು ಹೇಳಿದ್ರಿ. ಇವಾಗ ನೀವು ತಲೆಯಲ್ಲಿ ಆಡಿಸ್ಬೇಕಾದ್ರೆ ಓಕೆ ಸರ್ ಅಕ್ನಾಲೇಜ್ ಮಾಡಿದ್ದಾರೆ ಅನ್ನೋದೊಂದು ದೊಡ್ಡ ಖುಷಿ ಇದೆ. ಬಟ್ ಇದಕ್ಕಿಂತ ಮುಂಚೆ ಆ ರಿಪೋರ್ಟ್ ಅಲ್ಲಿ ಅದೇ ಬಂದಾಗ ನನ್ಗೆ ಕಣ್ಣಲ್ಲೆಲ್ಲ ನೀರ್ ಬಂದ್ಬಿಡ್ತು. ಓಕೆ ಫೈನ್, ಇಷ್ಟು ಮೆಮರಿ. ನನ್ಗೆ ತುಂಬಾನೇ ಡೌಟ್ ಇತ್ತು, ಕಾನ್ಫಿಡೆಂಟೇ ಇರ್ಲಿಲ್ಲ. ಮುಕ್ತಾ ಮೇಡಮ್ ಅಂತೂ ಆ, ಇನ್ನೊಂದು ವಿಮೆನ್ಸ್ ಗ್ರೂಪ್ ಇದೆ, ಅಲ್ಲಿ ಬೈಕೊಳ್ಳೋರು, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಸಾಯ್ತೀರ ನೀವು, ಟ್ರೈ ಮಾಡ್ರಿ ನೀವು ಟ್ರೈ ಮಾಡ್ರಿ ಅಂತ ಅಷ್ಟು ಹೇಳೋರು. ಇವತ್ತು ನೋಡ್ಬಿಟ್ಟು ನನ್ಗೆ I got that confidence, okay fine ಮಾಡ್ಬೋದು ನಾವು. ಸೊ ಅವ್ರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮೆಮರಿ ಲಾಸ್ ಇದೆ ನನ್ಗಾಗುತ್ತಾ, ಹೆದರ್ಬೇಡಿ ಸರ್, ಪಾಯಿಂಟ್ ಜಾಸ್ತಿ ಏನ್ ಕೊಡೋದಿಲ್ಲ. ಇದಕ್ ಮುಂಚೆ ನಾನು ಕೋರ್ಸ್ ಮಾಡಿದಾಗ್ಲೂ ಅಲ್ಲಿ ಒಬ್ರು ತುಂಬಾ ವರ್ಷಗಳಿಂದ ಪ್ರಾಕ್ಟೀಸ್ ಮಾಡೋ ಡಾಕ್ಟರ್, ಸರಿ ಗೊತ್ತಿರುತ್ತೆ, ಹೆಸರು ನಾನು ಮರ್ತ್ಕೊಂಡಿದ್ದೀನಿ, ಅವ್ರು ಹೇಳಿದ್ರು ಅಷ್ಟೊಂದು ಪಾಯಿಂಟ್ಸ್ ಹಂಡ್ರೆಡ್ ಮೇಲಿದೆ, ಆದ್ರೆ ಸರ್ ಕಂಡೆನ್ಸ್ ಮಾಡಿ ಇಷ್ಟೇ ಟ್ವೆಂಟಿ ತರ್ಟಿ ಪ್ಲಸ್ ಕೊಡ್ತಾ ಇದಾರೆ, ಎಷ್ಟು ನೀಟಾಗಿ ನ್ಯಾರೋ ಆಗಿ ಕರೆಕ್ಟ್ ಆಗಿ ಮ್ಯಾಗ್ನಿಫೈಡ್ ಸೂರ್ಯನ ಕಿರಣ ಇಟ್ಟಾಗ ಕರೆಕ್ಟ್ ಆಗಿ ಹೋಗಿ ಅಲ್ಲಿ ಹೊಡೆಯುತ್ತಲ್ಲ ಆ ರೀತಿ ಅಂತ. ಅದ್ರ ಬೆಲೆ ನನಗೆ ಇವತ್ತು ಗೊತ್ತಾಯ್ತು ಸರ್, ಮಗು ಕೆಮ್ಮು ನಿಂತಾಗ ನನಗೆ ಗೊತ್ತಾಯ್ತು.
ಇಲ್ಲ, ನೀವು ಮಾಡ್ಬೋದು, ಪ್ರತಿಯೊಬ್ಬರು ಇದನ್ನ ಕಲಿಬೋದು. ಈವನ್ ಓದಾಕ ಬರೆಯಕ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ವಿಡಿಯೋಸ್ ಇರುತ್ತೆ. ನಾವೇನ್ ಬೇಗ ವಿಡಿಯೋಸ್ ತೆಗಿಯ ತೆಗಿಯಲ್ಲ, ಆರು ತಿಂಗಳು ವರ್ಷ ಆದ್ರೂ ನನ್ನ ವಿಡಿಯೋಸ್ ಇರುತ್ತೆ. ನಿಮ್ಗೆ ಬರೆಯೋದು ಬೇಡ, ರಿಪೀಟೆಡ್ ಆಗಿ ವಿಡಿಯೋಸ್ ಕೇಳ್ತಾ ಹೋದ್ರೇನೆ ಗೊತ್ತಾಗ್ಬಿಡುತ್ತೆ. ಸರಿ,
Thank you very much sir, ಅಷ್ಟೇ ಹೇಳಲಿಕ್ಕಿತ್ತು. Thank you.
So ತಮ್ಮೆಲ್ರಿಗೂ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಸ್ವಾಗತ.